ನಮಸ್ತೆ ವೀಕ್ಷಕರೇ, Sanatha Ayurvedha vanamolika vaidya ಚಾನಲನ್ನು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋ ಶೇರ್ ಮಾಡ್ತಾ ಬಂದರೆ ನನಗೂ ಇನ್ನೊಂದು ವಿಡಿಯೋ ಮಾಡೋಕ್ಕೆ, ಇನ್ನೊಂದು ಔಷಧಿ ತಿಳಿಸ್ಕೊಡೋದಕ್ಕೆ ಒಂಥರ ಎನರ್ಜಿ ಬೂಸ್ಟ್ ಕೊಟ್ಟಂಗೆ. ನೀವು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ವಿಡಿಯೋ ಜಾಸ್ತಿ ಶೇರ್ ಮಾಡಿಲ್ಲ ಅಂದರೆ ಏನಕ್ಕೆ ಮಾಡೋದು ಬಿಡಪ್ಪ ಅನ್ನಿಸ್ತದೆ. ಕೆಲವರು ಕೇಳೋದ್ರಿಂದ ಕೆಲವ್ರಿಗಾಗಿ ಈ ವಿದ್ಯೆಗಳು ನಾಶ ಆಗಬಾರ್ದು ಅಂತ ನಾನು ಈ ವಿಡಿಯೋಗಳು ಮಾಡಿ ಪ್ರತಿಯೊಬ್ಬರಿಗೂ ತಿಳಿಸ್ತಿದ್ದೀನಿ. ಕೆಲವೊಬ್ಬರು ಸಮಸ್ಯೆ ಪರಿಷ್ಕಾರ ಆಗಲಿ. ಯಾಕಂದರೆ ನಾನು ಒಂದೊಂದು ವಿದ್ಯೆ ಕಲಿಯೋಕ್ಕೆ, ಒಂದೊಂದು ವೈದ್ಯ ಕಲಿಯೋದಕ್ಕೆ ಹಲವಾರು ಜನ ಗುರುಗಳ ಹತ್ರ ಹೋಗಿ ವರ್ಷಾನುಗಂಟ್ಲೆ ಒದ್ದಾಡಿ ಅವ್ರಿಗೆ ಕೇಳಿದ್ದೆಲ್ಲ ಕೊಟ್ಟು ಅವ್ರ ಹಿಂದೆ ತಿರುಗಿ ತಿರುಗಿ ಎಷ್ಟೋ ಜನ ವಿದ್ಯೆಗಳು ಕೂಡ ಕೊಟ್ಟಿಲ್ಲ. ಅವ್ರ ಕೆಲಸಗಳು ಮಾಡ್ಕೊಂಡು ವಾಪಸ್ ಕಳಿಸ್ಬಿಟ್ಟವರು ಅವರೇ. ನನಗೆ ಬೇಜಾರಾಗಿ ಇವ್ರ ಹತ್ರ ಹೋದ್ರೆ ಏನು ಸಿಗಲ್ಲ ಅಂತ ಬಿಟ್ಬಿಟ್ಟು ಕೂಡ ನಾನೇ ಎಷ್ಟೋ ಜನ ಬಿಟ್ಟಾಕಿದ್ದೀನಿ. ಭಾಳಷ್ಟು ಜನ ಆಂಧ್ರ, ತಮಿಳ್ನಾಡು, ಕರ್ನಾಟಕ, ತೆಲಂಗಾಣ, ಹೈದರಾಬಾದ್ವರೆಗೂ ಎಲ್ಲ ಕಡೆ ತಿರುಗಿ ನಾನು ಅನೇಕ ವಿದ್ಯೆಗಳು ಕಲಿತು ನನಗೆ ಗೊತ್ತಿರೋದು ಯಾರಿಗೂ ಏನು ತೊಂದರೆ ಇಲ್ದಿರ ಆದಷ್ಟು ಒಳ್ಳೇದಾಗುವಂಥದ್ದನ್ನೇ ಜನಕ್ಕೆ ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ನಮ್ಮ ಹಳೆ ಕಾಲದಲ್ಲಿ ಋಷಿ ಮುನಿಗಳು, ಧನ್ವಂತರಿಗಳು ಈ ವೈದ್ಯ ವಿಧಾನ, ಆಯುರ್ವೇದ ಪದ್ಧತಿನೇ ಪ್ರಪಂಚಕ್ಕೆ ಕೊಡ್ತಾರೆ. ಅವ್ರ ಹತ್ರದಿಂದ ನಮ್ಮ ಋಷಿ ಮುನಿಗಳು ತಗೊಂಡು ಪ್ರತಿಯೊಬ್ಬರಿಗೂ ಹಂಚ್ತಾ ಬರ್ತಾರೆ. ಯಾಕಂದರೆ ಆ ಕಾಲದಲ್ಲಿ ರೋಗಗಳು ಕಡಿಮೆ ಇರೋದು, ರೋಗಿಷ್ಠಗಳು ಕಡಿಮೆ ಇರೋದು, ಕರ್ಮ ಪಾಪಗಳು ಅನ್ನೋದು ಕಡಿಮೆ ಇರೋದು, ಪುಣ್ಯ ಧರ್ಮಗಳು ಚೆನ್ನಾಗಿತ್ತು. ಇವಾಗ ಕರ್ಮ ಪಾಪ ಜಾಸ್ತಿ ಮಾಡೋದ್ರಿಂದ, ತಿಂತಾ ಇರೋ ಆಹಾರ ಸಮಸ್ಯೆಗಳಿಂದ ಇಂಥ ಸಮಸ್ಯೆಗಳು ಬರುತ್ತೆ. ಇಂಥವೆಲ್ಲ ಮುಂಚೆ ಕಾಲ ನಮಗೆ ನೋಡಿ, ಇಲ್ಲಿ ತಾಳೆಗರಿ, ಈ ಥರ ತಾಳೆಗರಿಯಲ್ಲಿ ರಚನೆ ಮಾಡಿ ಬರೆದಿರ್ತಿದ್ರು, ಅನೇಕ ಗ್ರಂಥಗಳಲ್ಲಿ ಬರ್ದಿರ್ತಿದ್ರು. ಇವಾಗ ಈ ಥರ ತಾಳೆಗರಿಯಲ್ಲಿ ಬರೆಯೋರೇ ಇಲ್ಲ. ಈ ತಾಳೆಗರಿಗೆ ಹೆಚ್ಚು ಕಡಿಮೆ ನೋಡಿ ಇದೊಂದು ಗ್ರಂಥ ಇದೆ, ಇದಕ್ಕೊಂದು 1000 ವರ್ಷ ಮೇಲಾಗಿರುತ್ತೆ. ಇವೆಲ್ಲ ಒಂದು 500ರಿಂದ 600 ವರ್ಷ ಆಗಿರುತ್ತೆ, ಅಷ್ಟು ಹಳೇದು. ಈ ಥರ ನಿಲ್ಲೋದು. ಇವಾಗ ಇದನ್ನು ಬರೆಯೋರು ಕೂಡ ಇಲ್ಲ. ಏನೋ ಆ ಭಗವಂತನ ಕೃಪೆಯಿಂದ ನಾವು ಯಾವ ಜನ್ಮದಲ್ಲಿ ಮಾಡಿದ್ದು ಅಥವಾ ವಿಧಿವಿಧಾನಗಳು ಗೊತ್ತಿಲ್ಲ, ಈ ಜನ್ಮದಲ್ಲಿ ನಮಗೆ ಗುರುಗಳ ಮುಖಾಂತರ ಇವು ಬಂದಿದೆ, ಈ ವಿದ್ಯೆ ಸಿಕ್ಕಿದೆ. ಇದನ್ನ ಪ್ರತಿಯೊಬ್ಬರಿಗೂ ತಿಳಿಸ್ಬೇಕನ್ನೋ ನಂದೊಂದು ಸಂಕಲ್ಪ ಅಷ್ಟೇ. ಯಾವುದೇ ಸಮಸ್ಯೆ ಇರಲಿ ಕಾಮೆಂಟ್ ಮಾಡಿ, ಆ ಸಮಸ್ಯೆಗೆ ನೆಕ್ಸ್ಟು ಪರಿಷ್ಕಾರ ತಿಳಿಸ್ಕೊಡ್ತೀನಿ. ಸಮಸ್ಯೆ ಇದ್ದವರು ವಿಡಿಯೋ ನೋಡಿ ನಿಮ್ಮ ಸಮಸ್ಯೆಗಳನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಆಗದೇ ಇದ್ದ ಪಕ್ಷದಲ್ಲಿ ನನಗೆ ಕಾಲ್ ಮಾಡಿ. ಇವಾಗ ಏನು ಸಮಸ್ಯೆ, ಕೆಲವ್ರಿಗೆ ವೀರ್ಯ ನಷ್ಟ ಅಥವಾ ಧಾತು ನಷ್ಟ ಅಂತ ಇರ್ತೀವಿ. ಈ ಧಾತು ನಷ್ಟ ನಡೀತಿದ್ರು, ವೀರ್ಯ ನಷ್ಟ ನಡೀತಿದ್ರು. ಇನ್ನು ಸ್ತ್ರೀಯರಿಗೆ ಬಿಳಿ ಬಟ್ಟೆ, ಬಿಳಿ ಮುಟ್ಟು, ವೈಟ್ ಡಿಸ್ಚಾರ್ಜ್ ಅಂತ ಆಗ್ತಿರ್ತದೆ. ಇದಾಯ್ತಂದ್ರೆ ಅವರ ಶರೀರದಲ್ಲಿರೋ ಪೂರ್ತಿ ನಿಶಕ್ತಿ, ಬಲ, ತಾಕತ್ತು, ಕೆಪಾಸಿಟಿ, ಎನರ್ಜಿ ಎಲ್ಲ ಹೋದಂಗೆ. ಅದು ಲೇಡೀಸ್ಗಾದ್ರು ಜೆಂಟ್ಸ್ಗಾದ್ರು ಅದಿದ್ರೇ ಮನುಷ್ಯನಿಗೆ ತಾಕತ್ತು, ಎನರ್ಜಿ, ಅಹಂಕಾರ, ಕೊಬ್ಬು ಎಲ್ಲ. ಅದು ಒಂದಿಲ್ಲ ಅಂದ್ರೆ ಅವ್ನು ಏನಕ್ಕೂ ಕೆಲ್ಸಕ್ಕೆ ಬರಲ್ಲ ಅಂತ. ಅದು ಸ್ತ್ರೀ ಆಗಲಿ ಪುರುಷ ಆಗಲಿ, ವಯಸ್ಸಿದ್ದವರಾಗಲಿ ವಯಸ್ಸಾರ ಯಾರಾದರೂ ಸರಿ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಕೆಲವ್ರಿಗೆ ಶುಗರ್ ಬಂದು ಹೋಗ್ತಿರುತ್ತೆ, ಕೆಲವ್ರಿಗೆ ಬಾಡಿ ಓವರ್ ಹೀಟಾಗಿ ಹೋಗ್ತಿರುತ್ತೆ, ಕೆಲವ್ರಿಗೆ ಹಸ್ತಪ್ರಯೋಗಗಳಿಂದ ಹೋಗ್ತಿರುತ್ತೆ, ಕೆಲವ್ರಿಗೆ ಸ್ವಪ್ನದಲ್ಲಿ ಹೋಗ್ತಾ ಇರುತ್ತೆ, ಕನಸಲ್ಲಿ, ಅದು ಗೊತ್ತಾಗಲ್ಲ. ಈ ಥರ ಯಾರಿಗೆ ಹೋಗ್ತಿದ್ರು, ಏನೇ ಸಮಸ್ಯೆ ಇದ್ರು ಇಲ್ಲಿ ನಾನೊಂದು ಅದ್ಭುತವಾದ ಔಷಧಿಯನ್ನು ತಿಳಿಸ್ಕೊಡ್ತೀನಿ. ಇದನ್ನು ನಿಮಗೆ ನೀವಾಗ ಮಾಡ್ಕೊಳ್ಳಿ. ಇದಕ್ಕೆ ಏನು ಬೇಕಪ್ಪ, ಏನು ಮಾಡಬೇಕು ಅಂದರೆ ಇಲ್ಲಿ ನೋಡಿ, ಇದು ದತ್ತೂರಿ ಗಿಡ.
ಇದು ನಮಗೆ ಹಲವಾರು ಕಡೆ ಸಿಗುತ್ತೆ. ಗಿಡ ಚೆನ್ನಾಗಿ ನೋಡ್ಕೊಳ್ಳಿ. ಯೆಲ್ಲೋ ಕಲರ್ ಹೂವು, ಸಾಸಿವೆ ಕಾಳಂತ ಬೀಜ, ಸಮೂಲ ಗಿಡ, ಮುಟ್ಕೊಳ್ಳೋಕೆ ಮುಳ್ಳುಗಳು. ಈ ಮುಳ್ಳು ಇದಕ್ಕೆ ಸುಮ್ಮನೆ ಬಂದಿಲ್ಲ. ಈ ಗಿಡದಲ್ಲಿ ಅಷ್ಟೊಂದು ಔಷಧಿ ಗುಣಗಳಿದೆ. ಅದನ್ನ ಕಾಪಾಡ್ಕೊಳ್ಳೋದಕ್ಕೆ, ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಭಗವಂತನ ಹತ್ರ ಪಡ್ಕೊಂಡಿರೋ ವರನೇ ಈ ಮುಳ್ಳು. ನಮ್ಮಲ್ಲಿ ಇನ್ನೊಂದು ಗಿಡ ಇದೆ, ಪತಿವರ್ತೆ ಗಿಡ ಅಂತ. ಆ ಗಿಡನ ಯಾರೂ ಮುಟ್ಟಕ್ಕಾಗಲ್ಲ. ಮುಟ್ಟಿದ್ರೆ ಮೈಯೆಲ್ಲ ಕೆರ್ಕೋಬೇಕು. ಅದ್ರ ಹೆಸರೇ ಪತಿವರ್ತೆ. ಯಾಕಂದ್ರೆ ಅದನ್ನ ಮುಟ್ಕೊಂಡ್ರೆ ನಮಗ್ ಸಮಸ್ಯೆ ಆಗುತ್ತೆ. ಹಂಗಾಗಿ ಅದನ್ನ ಯಾರು ಮುಟ್ಟಲ್ಲ. ಅದಕ್ಕೆ ಅದು ಪತಿವರ್ತೆ ಗಿಡ. ಆ ಥರ ಪ್ರತಿಯೊಂದು ಆಕಾರಕ್ಕೂ ಪ್ರತಿಯೊಂದು ಗಿಡಕ್ಕೂ ಭಗವಂತ ಸೃಷ್ಟಿ ಮಾಡ್ಬೇಕಾದ್ರೆ ಎಲ್ಲವನ್ನು ಅವಾಗಲೇ ಕೊಟ್ಟವನೆ. ಸರಿ, ಈ ದತ್ತೂರಿ ಗಿಡವನ್ನು ತಗೊಂಬಂದು ಈ ಬೇರುಗಳು ಮಾತ್ರ ಇಲ್ಲಿ ನೋಡ್ಕೊಳ್ಳಿ. ಈ ಬೇರೆ ಐತಲ್ಲ, ಈ ಬೇರು ಮಾತ್ರ 1 kg ಅಷ್ಟು ಬೇರು ಕಟ್ ಮಾಡ್ಕೊಳ್ಳಿ ನೀಟಾಗಿ. ಸಿಗುತ್ತೆ ಹೊಲಗಳು, ತೋಟಗಳು, ಗದ್ದೆಗಳು, ಹಳ್ಳಿ ಕಡೆ ಎಲ್ಲ ಹೋದ್ರೆ ಬೇಜಾನಾಗಿ ಸಿಗುತ್ತೆ. ಇದನ್ನು ತಗೊಂಬಂದು ನೀಟಾಗಿ ಕಟ್ ಮಾಡಿ ನೀವು ನಾಟಿ ಹಸುವಿನ ಹಾಲು ತರಬೇಕು. ನಾಟಿ ಹಸುವಿನ ಹಾಲು ಮಾತ್ರ ತಗೊಬರ್ಬೇಕು. ಹಳೇ ಕಾಲದ್ದು ಹಿತ್ತಾಳೆ, ತಾಮ್ರೆ, ರಾಗಿ ಇವ್ಯಾವುದಾದ್ರೂ ಬಿಂದಿಗೆ ಅಥವಾ ಪಾತ್ರೆ ಇದ್ರೆ ತುಂಬ ಉತ್ತಮ. ಇದಿಲ್ಲ ಅಂದರೆ ಒಂದು ಹೊಸ ಮಡಿಕೆ ತಗೊಂಬಂದು ಅನ್ನ ಮಾಡಿ ಬಗ್ಸಿದ ಗಂಜಿ ಅದರಲ್ಲಿ ಒಂದು ದಿವಸ ಉಯ್ದಿಟ್ಬಿಟ್ರೆ ಮಾರನೇ ದಿವಸಕ್ಕೆ ಆ ಮಡಿಕೆ ಶುದ್ಧಿ ಆಗುತ್ತೆ. ತೊಳೆದು ಒಣಗಿಸಿ ಆ ಮಡಿಕೆಯಲ್ಲಿ 1 kg ದತ್ತೂರಿ ಬೇರನ್ನು ಹಾಕಿ 3 ಲೀಟ್ರ್ ನಾಟಿ ಹಸುವಿನ ಹಾಲು ಹಾಕ್ಬಿಟ್ಟು ಅದು ಇಮುರೋ ಗಂಟ, ಹಾಲು ಪೂರ್ತಿ ಇಮುರೋಗೋ ಗಂಟ ಬೇಯಿಸ್ತಾ ಬರಬೇಕು. ಸ್ಟಾರ್ಟಿಂಗಲ್ಲಿ ಕಲಸೋ ಅವಶ್ಯಕತೆ ಇರಲ್ಲ. ಹಾಲು ಒಂದು ಅರ್ಧ ಮುಕ್ಕಾಲು ಇಮುರಿದಾಗ ಕಲ್ಸ್ಕೊಂತ ಇರ್ಬೇಕು. ಯಾಕಂದ್ರೆ ಈ ಬೇರು ಅನ್ನೋದು ಸುಟ್ಟೋಗ್ಬಾರ್ದು, ಮಡಿಕೆ ಅಂಟ್ಕೋಬಾರ್ದು, ಕೆಳಗಡೆ ತಳ ಅಂಟ್ಕೋಬಾರ್ದು. ಕಲಿಸ್ತಾ ಕಲಿಸ್ತಾ ಆ ಹಾಲಲ್ಲಿರೋ ಗುಣ ಎಲ್ಲ ಇದರಲ್ಲಿ ಇಮರು ಈಸ್ಕೋಬೇಕು, ಇಮ್ರೋಗ್ಬೇಕು. ಇದರಲ್ಲಿರೋ ವಿಷಗುಣ ಎಲ್ಲ ಆ ಹಬೆ ರೂಪದಲ್ಲಿ ಆ ಬಿಸಿಯಲ್ಲಿ ಹೊರಗಡೆಗೆ ಹೋಗ್ಬೇಕು. ಈ ಥರ 3 ಸಲ ಬೇಯಿಸ್ಬೇಕು ನೀವು. ಅಂದರೆ ಒಂದ್ಸಲಿ ಬೇಯಿಸಿ ಒಣಗಿಸಿ, ಒಣಗಿದ ಮೇಲೆ ಮತ್ತೆ ಬೇಯಿಸಿ ಒಣಗಿಸಿ, ಈ ಥರ 3 ಸಲ ಬೇಯಿಸಿ ಒಣಗಿಸ್ಬಿಟ್ಟು ನಂತರ ಈ ಬೇರುಗಳನ್ನು ಒಂದು ಕುಟಾಣಿ ಅಥವಾ ಕಲವ ಇಲ್ಲ ಒರಳಲ್ಲಿ ಹಾಕಿ ಚೆನ್ನಾಗಿ ಚಚ್ಚಿ ಕುಟ್ಟು ಅರ್ದು ವಸ್ತ್ರಗಳಿತ ಆಗುವಂಥ ಚೂರ್ಣ ಮಾಡಬೇಕು. ನುಣ್ಣಗೆ ಚೂರ್ಣ ಮಾಡಿ ಪ್ರತಿದಿನ ಬೆಳಗ್ಗೆ ಸಂಜೆ ಕಾಲು 3 ಗ್ರಾಮ್ ಅಥವಾ 6 ಗ್ರಾಮ್ ಪೌಡರ್ 250 ml ಹಾಲಲ್ಲಿ ಹಾಕ್ಕೊಂಡು ಕುಡಿತಾ ಬಂದರೆ ನಿಮಗೆ 3 ದಿವಸ ಆಗ್ಬೋದು, 7, 9, 21, 14, 1 ತಿಂಗಳು ನಿಮ್ಮ ಸಮಸ್ಯೆ ಹೋಗೋ ಗಂಟ ಇದನ್ನು ಬಳಸ್ಕೊತ ಬನ್ನಿ. 2 ತಿಂಗಳಾದರೂ ಸಮಸ್ಯೆ ಏನಿಲ್ಲ, ನಿಮಗೆ ಕ್ಲಿಯರ್ ಆಗೋ ಗಂಟ ಬಳಸ್ತಾ ಬಂದರೆ ಈ ಸಮಸ್ಯೆಗಳಿಂದ ಹೊರಗೋಗ್ತೀವಿ. ಯಾಕಂದರೆ ಈ ಕಾಲದಲ್ಲಿ ವೈಟ್ ಡಿಸ್ಚಾರ್ಜ್ಗಾಗಲಿ, ಧಾತು ನಷ್ಟಕ್ಕಾಗಲಿ ಎಷ್ಟೋ ಔಷಧಿಗಳು ಬಳಸಿ ರಿಸಲ್ಟ್ ಅನ್ನೋ ಸಿಗ್ತಾ ಇಲ್ಲ. 3 ತಿಂಗಳಿಗೆ 6 ತಿಂಗಳಿಗೆ ಹಾಸ್ಪಿಟ್ಲ್ ಹೋಗಿ ಇಂಜೆಕ್ಷನ್ ಹಾಕು, ಸೊಂಟ ನೋವು ಬಂತು, ಬಲ ಇಲ್ಲ, ತಾಕತ್ತಿಲ್ಲ, ಎನರ್ಜಿ ಇಲ್ಲ, ಎಲ್ಲರೂ ಒದ್ದಾಡ್ತಾ ಇದ್ದೀರಾ. ಇದು ಕೇವಲ ಇದು ಒಂದಕ್ಕೆ ಅಲ್ದಿರಾ ವೀರ್ಯ ಸ್ತಂಭನ ಮಾಡೋದು ಕೂಡ ತುಂಬ ಅದ್ಭುತ ಕೆಲಸ ಮಾಡುತ್ತೆ. ಕೆಲವ್ರಿಗೆ ಶೀಘ್ರಸ್ಖಲನ ಅಂತ ಕರಿತೀವಿ. ಆ ಥರ ಅಲ್ದಿರ ಧಾತು ನಿಧಾನ, ಸಮಯ, ಟೈಮಿಂಗ್ಸ್ ಬೇಕಂದ್ರೂ ಕೂಡ ಇದನ್ನು ಬಳಸ್ಕೊಂತ ಬರ್ಬೋದು.
ಶ್ರದ್ಧೆಯಿಂದ ವಿಡಿಯೋ ನೋಡಿ, ಯಾವ ರೀತಿ ಒಂದಕ್ಕೆ ಎರಡು ಸಲ ಹೆಂಗೆ ಮಾಡ್ಕೋಬೇಕಪ್ಪ ಅಂತ ನೋಡಿಕೊಂಡು ಎಲ್ಲ ಯೋಚನೆ ಮಾಡಿ. ನಿಮ್ಗೆ ಹಾಲು ನಾಟಿ ಹಸು ಹಾಲು ಈ ಕಡೆ ಸಿಕ್ಕಿಲ್ಲ ಅಂದರೆ ಗೋಶಾಲೆಗಳಿಗೆ ಹೋಗಿ ಸಿಗುತ್ತೆ, ಅಲ್ಲಿಂದ ತಗೊಂಬಂದು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ. ಯಾವ್ದಾದ್ರು ಭಾನುವಾರ ಕೀಳಿ ಗಿಡದ ಬೇರುಗಳು ತುಂಬ ಉತ್ತಮ ಕೆಲಸ ಮಾಡ್ತಾವೆ. ಈ ಥರ ಮಾಡಿ ನೋಡ್ಕೊಂಡು ಮಾಡ್ಕೋಬೇಕಂತ ಕೇಳ್ಕೊತ, ಆಗದೇ ಇದ್ದ ಪಕ್ಷದಲ್ಲಿ ನಮ್ಗೆ ಕಾಲ್ ಮಾಡಿದ್ರೆ ಕಳಿಸ್ಕೊಡ್ತೀವಿ. ದಯವಿಟ್ಟು ವಿಡಿಯೋನ ಎಲ್ಲರೂ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.